ಏನು ರವೀಣ್ಣವ್ರ ನೇತೃತ್ವದಲ್ಲಿ ಮತ್ತೆ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಸಂಘಟನೆ ಕುಂಠಿತ ಆಗಿತ್ತು. ಆ ಕುಂಠಿತ ಆದಂಥ ಸಂಘಟನೆನ ಮತ್ತೆ ಮರುಚೇತನ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಎಲ್ಲ ಕಾರ್ಯಕರ್ತರುಗಳನ್ನ ಒಗ್ಗೂಡಿಸ್ಕೊಂಡು ಮತ್ತೆ ಸಂಘಟನೆ ಮಾಡೋಕೆ ನಮ್ಮ ರವೀಣ್ಣವರ ನೇತೃತ್ವದಲ್ಲಿ ಹೊರಟಿದ್ದೀವಿ. ಖಂಡಿತ ಸಂಘಟನೆ ಬಲವಾಗುತ್ತೆ. ನಾವು ಮುಂದಿನ ಬರುವಂಥ 28ರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಈ ಕ್ಷೇತ್ರ ಗೆಲ್ತದೆ.
ಅಲ್ಲ, ನಿಮ್ಮ ಕ್ಯಾಂಡಿಡೇಟು ಕಾರ್ಯಕ್ರಮಗಳನ್ನು ಮಾಡ್ತಾವ್ರಲ್ಲ.
ರವೀಣ್ ಅಲ್ಲ, ಬರಲಿ ಬಿಡಿ, ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಬಂದು ನಮ್ಮ ಜೊತೆಲೇ ಮಾಡಲಿ, ಏನು ಬೇಡ ಅಂತಲೇ ಹೇಳಿಲ್ಲ. ಹಾಂ, ರವೀಣ್ಣವರು ಡಿಫಿಟೆಡ್ ಕ್ಯಾಂಡಿಡೇಟ್ ಅಲ್ವಾ? ಮೂರ್ಕಿತ ಗೆದ್ದಿಲ್ವಾ, ಸೋತಿಲ್ವಾ? ಅವ್ರು ಮೂರ್ಕಿತ ಟಿಕೆಟ್ ಕೊಟ್ಟಿತ್ತಲ್ಲ, ಇವ್ರಿಗಾದ್ರೂ ಒಂದು ಕಿತ ಕೊಟ್ಟು ಅವ್ರಿಗೆ ಮೂರ್ಗೆ, ಅವ್ರು ಎಲ್ಲರೂ ಅವರು ಡಿಫಿಟೆಡ್ ಕ್ಯಾಂಡಿಡೇಟ್, ಇವರು ಡಿಫಿಟೆಡ್ ಕ್ಯಾಂಡಿಡೇಟ್, ಎಲ್ಲರೂ ಬಂದು ಮಾಡ್ಬೋದು.
ಅಂದ್ರೆ ರೆವೆನ್ಯೂ ಕೊಟ್ರೆ ಕಾರ್ಯಕರ್ತನ ಜೊತೆಲಿ ಮಾಡ್ತಾವ್ರೆ.
ರವೀಣ್ಣವರು ಹಿರಿಯರು ಮತ್ತು ಅವ್ರಿಗೆ ಈ ಕ್ಷೇತ್ರದ ಬಗ್ಗೆ ಕಾಳಜಿ ಇದೆ, ಜವಾಬ್ದಾರಿ ಇರ್ತಕ್ಕಂಥವ್ರು, ಆಯಿತಾ. ರವೀಣ್ಣವರು ಇಡೀ ಜೀವಮಾನವನ್ನು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಳೆದಂಥವ್ರು. ಉಳಿದಂಥವ್ರು ಹೆಂಗೆ ಎಲ್ಲಿ ಕಳೆದ್ರು? ಅವರು 5 ವರ್ಷಕ್ಕೆ ಹೇಗೆ ಟಿಕೆಟ್ ಸಿಕ್ತು? ರವೀಣ್ಣವ್ರು ನಾಯಕರು ಮನೆ ಕಾಯಿಲ್ಲ, ಅವರು ಕಾರ್ಯಕರ್ತರು ಮನೆ ಕಾದ್ರು. ಯಾರೋ ಒಬ್ಬರು ನಾಯಕರು ಮನೆ ಕಾದಿದ್ದಕ್ಕೆ ಯಾರಿಗೋ ಒಬ್ರಿಗೆ ಟಿಕೆಟ್ ಸಿಕ್ಕಿದೆ ಅಷ್ಟೇ. ಆದರೆ ಮುಂದಿನ ದಿನದಲ್ಲಿ ನಾಯಕರಿಗೂ ಅನಿವಾರ್ಯವಾಗಿದೆ, ಅನಿವಾರ್ಯವಾಗಿ ಕೊಟ್ಟಿರ್ಬೋದು, ಏನೋ ಇವರು ಒಳ್ಳೆ ಹುಡುಗ ಅಥವಾ ಏನೋ. ಮುಂದಿನ ದಿನದಲ್ಲಿ ರವೀಣ್ಣವ್ರು ಖಂಡಿತವಾಗಿ ಟಿಕೆಟ್ ಸಿಗ್ತದೆ, ಇವರೇ ಚುನಾವಣೆಯಲ್ಲಿ ನಿಲ್ತಾರೆ.